ಎಡರಾಗಿ ಅವರು ಎಲ್ಲಾ ವಿಚಾರಗಳಿಗೆ ಹುದ್ದೆ ಶತಮಾನದಲ್ಲಿ ಒಬ್ಬ ಶೂದ್ರಾಗಿರ್ತಕ್ಕಂಥವರು ಇವತ್ತು ಸಮಾಜದಲ್ಲಿ ಇರ್ತಕ್ಕಂತ ಜಾತಿ ವ್ಯವಸ್ಥೆ ಅಸಮಾನತೆ ಏನಿದೆ ಇದನ್ನ ಹೋಗಲಾಡಿಸ್ತಕ್ಕಂತ ಒಂದು ಪ್ರಯತ್ನ ಒಂದು ಸಮಾಜದಲ್ಲಿ ಬದಲಾವಣೆಯನ್ನ ತಕ್ಕಂತ ನಿಟ್ಟಿನಲ್ಲಿ ಅವರ ಕೀರ್ತನೆಗಳು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಬಾಲ್ಯದಲ್ಲಿ ಉಡುಪಿಗೆ ಹೋದ ಸಂದರ್ಭದಲ್ಲಿ ನಮ್ಗೆ ಆಗಿರ್ತಕ್ಕಂಥ ಅನುಭವ ಅಲ್ಲಿ ಕನಕನ ಕಿಂಡಿಯ ಬಗ್ಗೆ ನಮ್ಗೆಲ್ರಿಗೂ ಆ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು ಇವತ್ತು ಬೆಳಗ್ಗೆ ನಾನು ಚಿಕ್ಕಬಳ್ಳಾಪುರದಲ್ಲಿ ಮೆರವಣಿಗೆಗೆ ಚಾಲನೆ ಕೊಟ್ಟು ಅಲ್ಲಿ ನಂಗಸ್ಥಳ ದೇವಸ್ಥಾನಕ್ಕೆ ಭೇಟಿ ಕೊಡುವಂತ ಕೆಲಸವನ್ನು ನಾನ್ ಮಾಡಿದೆ ಅಲ್ಲಿ ರಂಗನಾಥ ಸ್ವಾಮಿಯ ದೇವಸ್ಥಾನದಲ್ಲಿ ಅರ್ಚಕರನ್ನ ಮಾತಾಡುವಂತ ಸಂದರ್ಭದಲ್ಲಿ ಆ ಅರ್ಚಕರು ಉಲ್ಲೇಖ ಮಾಡ್ತಾ ಕನಕದಾಸರ ಬಗ್ಗೆ ಅಲ್ಲಿ ಉಲ್ಲೇಖ ಮಾಡಿದೆ ಬಹಳ ಪುರಾತನ ದೇವಸ್ಥಾನ ಬಹುಶಃ ಇವತ್ತು ಶ್ರೀರಂಗಪಟ್ಟಣದಲ್ಲಿ ಇರ್ತಕ್ಕಂತ ರಂಗನಾಥ ದೇವಸ್ಥಾನ ನಂತರ ನಮ್ಮ ತಮಿಳುನಾಡು ಇರ್ತಕ್ಕಂಥ ಶ್ರೀರಂಗಮಲ್ಲಿ ಇರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನ ಇಲ್ಲಿ ಇರ್ತಕ್ಕಂಥದ್ದು ಮತ್ತು ನಮ್ಮ ಸಂಗಮದಲ್ಲಿ ಕೆಲವೇ ದೇವಸ್ಥಾನಗಳು ನಾನು ಅಲ್ಲಿ ವ್ಯತ್ಯಾಸವನ್ನ ಕೇಳಿದೆ ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೂ ತಿರುವನಂತಪುರಂ ಅಲ್ಲಿ ಇರ್ತಕ್ಕಂಥ ಪದ್ಮನಾಭ ಸ್ವಾಮಿ ದೇವಸ್ಥಾನಕ್ಕೆ ಇರ್ತಕ್ಕಂಥ ವ್ಯತ್ಯಾಸ ಈ ಆ ಒಂದು ವ್ಯತ್ಯಾಸ ಕೇಳಿದ ನಂತರ ಅವರು ಕನಕದಾಸರು ಅವರ ಒಂದು ಒಂದ ಒಂದು ಕೀರ್ತನೆಗಳಲ್ಲಿ ಅವರು ಶ್ರೀ ರಂಗನಾಥ ಸ್ವಾಮಿಯ ವರ್ಣನೆಯನ್ನ ನನಗೆ ಇರೋದು ಹೇಳ್ತಾ ಇದ್ರು ರಂಗನಾಥ ಸ್ವಾಮಿಯ ಮೈ ಮೇಲೆ ಏನೆಲ್ಲ ಅದ್ರ ಬಗ್ಗೆ ಎಲ್ಲ ಬಹಳ ವಿವರವಾಗಿ ಕನಕದಾಸರು ಆಗಿನ ಕಾಲದಲ್ಲೇ ಅದನ್ನ ಉಲ್ಲೇಖ ಮಾಡಿದ್ರು ಅಂತಕ್ಕಂಥದ್ದು ಹೇಳಿದಾಗ ಆಶ್ಚರ್ಯ ಕನಕದಾಸರು ಈ ಕಡೆ ಎಲ್ಲ ಬಂದಿದ್ರು ಅಂತಕ್ಕಂಥದ್ದು ಒಂದು ವಿಚಾರ ಈ ರೀತಿ ಇವತ್ತು ಸಮಾಜದಲ್ಲಿ ಒಂದು ಬದಲಾವಣೆ ಆಗ್ಬೇಕು ಸಮಾಜದಲ್ಲಿರ್ತಕ್ಕಂತ ಜಾತಿ ವ್ಯವಸ್ಥೆಗೆ ಜನರಲ್ಲಿ ತಿಳುವಳಿಕೆಯನ್ನ ಮೂಡಿಸ್ತಕ್ಕಂಥ ಅರಿವನ್ನ ಮೂಡಿಸತಕ್ಕಂತ ಹಲವಾರು ಪ್ರಯತ್ನಗಳನ್ನ ಕನಕದಾಸರು ಮಾಡಿರ್ತಕ್ಕಂಥ ಈ ರೀತಿ ಶ್ರೇಷ್ಠರ ಬಗ್ಗೆ ನಾವು ಅವರ ಜನ್ಮ ದಿನಗಳನ್ನ ವಿವಿಧ ಸಂದರ್ಭಗಳಲ್ಲಿ ಅವರನ್ನ ನೆನೆಸ್ಕೊಳ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನು ನಾವು ಹೊಂದ್ಕೊಳ್ತೇವೆ ಅದರಲ್ಲೂ ಇವತ್ತು ಸಮಾಜಗಳ ಸಮಾಜಗಳಿಂದ ಆ ಒಂದೊಂದು ಸಮಾಜಗಳಿಂದ ಬಂದಿರತಕ್ಕಂಥವರು ಈಗ ಏನಾಗಿದೆ ಕಾರ್ಯಕ್ರಮ ಒಂದ್ ರೀತಿ ಕನಕ ಜಯಂತಿ ಅಂತ ಹೇಳ್ರೆ ಇದ್ ಬರಿ ಸಂಬಂಧಪಟ್ಟಿದ್ ಸಂಬಂಧಪಟ್ಟ್ ಬಿಡಪ್ಪ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಅಂದ್ರೆ ಇದ್ ಬರೀ ಗೊಲ್ಗ ಸಂಬಂಧಪಟ್ಟು ಈ ರೀತಿ ಏನಾಗಿದೆ ಇವತ್ತು ಯಾವ ಉದ್ದೇಶಕ್ಕಾಗಿ ಇವತ್ತು ಕನಕದಾಸರು ಈ ಸಮಾಜದಲ್ಲಿ ಮೇಲರಿಮೆ ಕೀಳರಿಮೆ ಅಂತಕ್ಕಂಥದ್ದು ಇರಬಾರದು ಅಂತಕ್ಕಂಥದ್ದು ಎಲ್ಲರಿಗೂ ಈ ಒಂದು ಸಮಾಜದಲ್ಲಿ ಅವರ ಗೌರವಿತವಾದ ಪ್ರತಿಭೆಗೆ ಅನುಗುಣವಾಗಿ ಅವರನ್ನ ಶಿಕ್ಷಣದಿಂದ ವಂಚಿತವನ್ನ ಮಾಡಬಾರದು ಅಂತಕ್ಕಂಥ ದೃಷ್ಟಿಯಿಂದ ಅವರಲ್ಲಿರ್ತಕ್ಕಂತಹ ಪ್ರತಿಭೆಯನ್ನ ಗುರುಸಕ್ಕಂಥದ್ದಾದ್ರಿಂದ ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಮಾತಾಡಿರ್ತಕ್ಕಂಥ ಆದ್ರೆ ಇವತ್ತು ಈಗ ಏನ್ ಇಪ್ಪತ್ತೊಂದನೇ ಶತಮಾನದಲ್ಲಿ ಈಗಾಗಲೇ ಅಶ್ವತ್ಥ ಅವರು ಕುಲ ಕುಲಕುಲ ಅಂತ ಹೇಳಿ ಯಾವ ರೀತಿ ನಾವು ಇವತ್ತು ನಮ್ಮಲ್ಲೇ ಇವತ್ತು ಜಂಜಾಟಗಳನ್ನ ಮಾಡ್ಕೊಡ್ತಾ ಇದ್ದೀವಿ ಅಂತ ಆದ್ರೆ ಇವತ್ತು ಎಷ್ಟು ನಾವು ಶಿಕ್ಷಿತರಾಗ್ತಾ ಇದ್ದೀವಿ ಅಷ್ಟೇ ವಿದ್ಯಾಭ್ಯಾಸವನ್ನ ಪಾಂಡಿತ್ಯವನ್ನ ನಾವು ಮೈಯಲ್ಲಿ ಅಥವಾ ನಾವು ಬೈಗೂಡಿಸ್ಕೊಂಡ್ರು ಕೂಡ ಎಲ್ಲೊಂದ್ ಕಡೆ ಈ ಜಾತಿ ವ್ಯವಸ್ಥೆಯಿಂದ ನಾವ್ ಯಾರು ಹೊರಗೆ ಬರದೇ ಇರತಕ್ಕಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಇನ್ನೊಂದ್ ಕಡೆ ಇವತ್ತಿಂತ ಶ್ರೇಷ್ಠ ಒಂದು ದೂರದೃಷ್ಟಿ ಏನಿತ್ತು ಆ ದೂರದೃಷ್ಟಿಯ ಫಲ ಇನ್ನೂ ಇವತ್ತಿಗೂ ಅದನ್ನ ನಾವು ಯಾರು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಕ್ಕಂಥದ್ದು ನೋವಿನ ನಂಚ ಆದ್ರೆ ಇವತ್ತಿನ ಪೀಳಿಗೆ ಏನು ಒಂದು ಪಾಶ್ಚಾತ್ಯ ಒಂದು ಸಂಸ್ಕೃತಿ ಬಗ್ಗೆ ಆಕರ್ಷಿತರಾಗ್ತಾ ಇದ್ದೀವಿ ಅದರಿಂದ ದೂರ ಉಳಿಬೇಕಾದ್ರೆ ಇನ್ನೊಂದ್ ಕಡೆ ಇಂತಹ ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚು ಬಗ್ಗೆ ಏನು ಹದಿನೈದು ಹದಿನಾರನೇ ಶತಮಾನದಲ್ಲೇ ಈ ರೀತಿ ಸಮಾಜದಲ್ಲಿ ಬದಲಾವಣೆಗಳು ಆಗ್ಬೇಕು ಅಂತಕ್ಕಂತ ಬಯಸಿರ್ತಕ್ಕಂಥದ್ರ ಬಗ್ಗೆ ನಾವು ಇಲ್ಲಿ ವಿಚಾರ ವಿನಿಮಯ ಮಾಡ್ಕೊಡ್ತಕ್ಕಂಥದ್ದು ಅಥವಾ ಇವತ್ತು ಅವರ ಬಗ್ಗೆ ಏನು ಒಂದು ಉಪನ್ಯಾಸನವನ್ನ ಉಪನ್ಯಾಸ ನೀಡಿರತಕ್ಕಂಥವರನ್ನು ಕೇಳಿದಾಗ ಬಹುಶಃ ನಮ್ಮ ಮುಂದಿನ ಪೀಳಿಗೆ ಇದನ್ನ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ನಮ್ಮ ಸಂಸ್ಕೃತಿಯನ್ನ ಭಾರತೀಯ ಸಂಸ್ಕೃತಿಯನ್ನ ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಅದರಿಂದ ಇವತ್ತು ಇಂಥ ಒಂದು ಮಹತ್ ಕಾರ್ಯಗಳನ್ನು ನಾವು ಅವರನ್ನ ಮಹತ್ ಕಾರ್ಯಗಳನ್ನು ಮಾಡಿರ್ತಕ್ಕಂಥವ್ರನ್ನ ನೆನೆಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರೂ ಆದ್ಯ ಕರ್ತವ್ಯ ಇದರಿಂದ ನಾನು ಕನಕದಾಸರ ಈ ಒಂದು ಜಯಂತಿಯ ಶುಭಾಶಯಗಳನ್ನು ಮತ್ತೊಮ್ಮೆ ಎಲ್ಲರಿಗೂ ಕೂತ ಈ ಒಂದು ಎಲ್ಲರಿಗೂ ಸಮಸ್ತ ಎಲ್ಲರಿಗೂ ಅವರ ಈ ಒಂದು ಜನ್ಮದಿನದ ಅಂಗವಾಗಿ ಐನೂರ ಮೂವತ್ತೆಂಟನೆಯ ಜಯಂತ್ಯತ್ಸವದ ಒಂದು ಶುಭಾಶಯಗಳನ್ನು ಕೊಡ್ತಾ ಮತ್ತು ಇದೇ ಸಮಾಜದಿಂದ ಬಂದಿರತಕ್ಕಂತ ನಮ್ಮ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತು ನಮ್ಮ ರಾಜ್ಯದ ಎರಡನೇ ಬಾರಿ ಇವತ್ತು ಮುಖ್ಯಮಂತ್ರಿಯಾಗಿ ಈಗಾಗಲೇ ಎರಡೂವರೆ ವರ್ಷ ಬಹಳ ಯಶಸ್ವಿಯಾಗಿ ಬಹುಶಃ ನಾನು ಅವರ ಹತ್ರ ಬಹಳಷ್ಟು ಸಮೀಪದಲ್ಲಿ ಅವರ ಜೊತೆ ಒಡನಾಟವನ್ನು ಇಟ್ಕೊಂಡಿರ್ತಕ್ಕಂಥ ಅವರು ಎಲ್ಲಾದ್ರೂ ನಾವು ಕಾರ್ಯಕ್ರಮಗಳಿಗೆ ಹೋಗುವಂತ ಸಂದರ್ಭದಲ್ಲಿ ಅವರ ಹಲವಾರು ವಿಚಾರಗಳನ್ನ ನಮ್ಮ ಜೊತೆ ಹಂಚಿಕೊಳ್ತಾರೆ ಬಹುಶಃ ಅವರ ಬದುಕು ಅವರು ಬಾಲ್ಯ ಅವರು ಬೆಳೆದಂತ ರೀತಿ ಅವರು ವಿದ್ಯಾವಂತರಾಗಿರ್ತಕ್ಕಂಥದ್ದು ಹಲವಾರು ಬಾರಿ ಅವರು ಶಿಕ್ಷಕರ ದಿನಾಚರಣೆ ದಿವಸ ಹೇಳ್ತಾರೆ ಇದ್ರು ನಾನೇ ಶಾಲೆಗೆ ನೇರವಾಗಿ ಐದನೇ ತರಗತಿಗೆ ಸೇರದೆ ಅಂತಕ್ಕಂಥ ಬಹುಶಃ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ ಅಂತಕ್ಕಂಥ ಸ್ಪಷ್ಟವಾಗಿ ಹೇಳ್ತಾರೆ ಅದೇ ಅವರ ಸೋದರರು ಓದ್ಲಿಲ್ಲ ಅಂತ ಹೇಳಿ ಇವತ್ತು ಅವರು ಊರಲಿದ್ದಾರೆ ಇದರಿಂದ ನಾವು ಅರ್ಥ ಮಾಡ್ಕೊಬೇಕು ಇವತ್ತು ವಿದ್ಯಾಭ್ಯಾಸ ಕಾರಣದಿಂದ ಇವತ್ತು ಆ ನಮ್ಮ ರಾಜ್ಯದ ಬಹಳ ಉನ್ನತ ಸ್ಥಾನವನ್ನ ಎರಡನೇ ಬಾರಿ ಅಲಂಕಾರ ಮಾಡ್ತಕ್ಕಂಥದ್ದು ಮತ್ತು ಇಡೀ ರಾಜ್ಯದ ಜನರ ಪ್ರೀತಿ ವಿಶ್ವಾಸವನ್ನ ಗಳಿಸತಕ್ಕಂಥದ್ದು ಸಾಧ್ಯ ಇಲ್ಲ ಇವತ್ತಿರ್ತಕ್ಕಂಥ ಹಲವಾರು ಜನ ಮಕ್ಕಳಲ್ಲಿ ಏನು ಪ್ರತಿಭೆ ಇದೆ ಅವರಲ್ಲಿ ಏನು ದೇವರು ನಿರೀಕ್ಷೆ ಮಾಡ್ಲಿಕ್ಕೆ ಅವರನ್ನ ಈ ಭೂಮಿ ಮೇಲೆ ತಂದಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಯಾವ್ಯಾರು ಊಹಿಸಲಿಕ್ಕೆ ಸಾಧ್ಯ ಇಲ್ಲ ನಾವ್ಯಾರು ನಿರೀಕ್ಷೆ ಮಾಡಲಿಲ್ಲ ಈ ರೀತಿಯಾಗಿ ನಾವು ಜೀವನದಲ್ಲಿ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಇವತ್ತು ನಿಮ್ ಮುಂದೆ ರಾಜ್ಯದಲ್ಲಿ ಒಬ್ಬ ಮಂತ್ರಿಯಾಗಿ ತಮ್ಮಗಳ ಮುಂದೆ ಈ ರೀತಿ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ತೀನಿ ನನ್ನ ನಾನು ಹೊತ್ತು ಕನಸನ್ನು ಕನಸು ಮನಸ್ಸನ್ನು ನಾನು ಕಾಣಿದೆ ಆದ್ರೆ ಎಲ್ಲ ಕಡೆ ಈ ಸೃಷ್ಟಿಯಲ್ಲಿ ದೇವರು ಪ್ರತಿಯೊಬ್ಬರಿಗೂ ಅವರದೇ ಆದಂತ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ ಆ ಜವಾಬ್ದಾರಿಯನ್ನ ನಿಭಾಯಿಸ್ತಕ್ಕಂಥದ್ದು ಈ ಭೂಮಿ ಮೇಲೆ ಯಾರು ಶಾಶ್ವತವಾಗಿ ಉಳಿಯಲಿಕ್ಕೆ ಸಾಧ್ಯ ಇಲ್ಲ ಹುಟ್ಟು ನಾವ್ಯಾರು ನಿರೀಕ್ಷಿತ ಹುಟ್ಟಲ್ಲ ಸಾವು ಅಷ್ಟೇ ಯಾರು ಅಪ್ಲಿಕೇಶನ್ ಹಾಕೊಂಡು ಹೋಗ್ತದೆ ಯಾವತ್ತು ನಮ್ಮ ಸಮಯ ಇಲ್ಲಿ ಮುಗಿತದೆ ಅವತ್ತು ನಾವಿಲ್ಲಿ ಬಿಟ್ಟು ಹೋಗ್ತಕ್ಕಂಥ ಈ ನಿಟ್ಟಿನಲ್ಲಿ ನಾವು ಇರ್ತಕ್ಕಂತ ಸಮಯದಲ್ಲಿ ನಾವು ಏನು ಇವತ್ತು ಸಮಾಜದಲ್ಲಿ ನೆನಪಿನಲ್ಲಿ ಇವತ್ತು ನಾವು ಏನು ಬರಿಗೈಲಿ ಯಾವ ರೀತಿ ಬಂದಿದೀವಿ ವಾಪಸ್ ಹೋಗಂತದ್ದು ಬರಿಗೈಲಿ ಯಾರು ಏನನ್ನು ಕೂಡ ಈ ಭೂಮಿಯಿಂದ ಇಟ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ನಾವು ಕೂಡ ಅಂತಿಮವಾಗಿ ಭೂಮಿಯಲ್ಲಿ ನಾವು ಈ ಮಣ್ಣಲ್ಲೇ ವಿಲೀನ ಆಗ್ತಕ್ಕಂಥದ್ದು ನಾವು ಎಲ್ಲರಿಗೂ ಗೊತ್ತಿರತಕ್ಕಂತ ವಿಚಾರ ಇವತ್ತು ಸಿದ್ದರಾಮಯ್ಯ ಅವರು ಇದನ್ನ ಬಹಳ ಬಹಳ ಹೆಚ್ಚಾಗಿ ಇದನ್ನ ಅರ್ಥ ಮಾಡಿಕೊಂಡು ಸಮಾಜದಲ್ಲಿ ಪ್ರತಿಯೊಂದು ಜಾತಿ ಒಂದು ಜಾತಿಗೆ ಸೀಮಿತವಾಗಿದ್ದಾರೆ ಪ್ರತಿಯೊಂದು ಜಾತಿ ವರ್ಗದ ಜನರಲ್ಲಿ ಅವರ ಆರ್ಥಿಕ ಪರಿಸ್ಥಿತಿಗಳನ್ನ ಅವರು ಅಲ್ಲವರಾಗಿ ಅವರು ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸುವಂತ ಕೆಲಸ ಮಾಡಿದ್ದಾರೆ ಅವರ ಮೊದಲನೇ ಅವಧಿ ಇರಬಹುದು ಈಗ ಎರಡನೇ ಅವಧಿ ಇರಬಹುದು ಇವತ್ತು ಐದು ಗ್ಯಾರಂಟಿಗಳನ್ನ ಬಹಳ ಯೋಚನೆ ಮಾಡಿ ಇವತ್ತು ಜನರಿಗೆ ಆರ್ಥಿಕ ಪರಿಸ್ಥಿತಿ ಅವರ ಪರಿಸ್ಥಿತಿಗಳಾಗತಕ್ಕಂಥದಕ್ಕೆ ನೆಮ್ಮದಿಯ ಬದುಕನ್ನ ಕಟ್ಕೊಳ್ಳಿಕ್ಕೆ ಇವತ್ತು ಐದು ಗ್ಯಾರಂಟಿಗಳನ್ನ ಬಹಳ ವಿಶೇಷವಾಗಿ ಯಾರೆಷ್ಟೇ ಟೀಕೆ ಟಿಪ್ಪಣಿಗಳು ಮಾಡಿದ್ರು ಸಹ ಅಂಜದೆ ಅದಕ್ಕೆ ಹಣ ಒಳ ಒದಗಿಸತಕ್ಕಂಥದ್ದು ಮತ್ತು ಅದನ್ನ ನುಡಿದಂತೆ ಅದನ್ನ ನಡೀತಕ್ಕಂತ ಒಂದು ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮಾಡಿದ್ದಾರೆ ಈಗ ಇವೆಲ್ಲ ಏನಾಗಿದೆ ಪರಿಸ್ಥಿತಿ ಸಮಾಜದಲ್ಲಿ ಏನೇ ಒಂದು ಕೆಲಸ ಆದ್ರೆ ಒಂದು ಸ್ವಲ್ಪ ದಿವಸ ನೆನಪಿನಲ್ಲಿ ಇವತ್ತು ನಮ್ಮ ಬದುಕುಗಳು ಆ ರೀತಿ ಆಗಿದೆ ಇವತ್ತು ಸಮಾಜದಲ್ಲಿ ಯಾವುದು ಶಾಶ್ವತವಾಗಿ ಜನರ ನೆನಪಿನಲ್ಲಿ ಉಳಿತಕ್ಕಂಥದ್ದಲ್ಲ ಆದ್ರೆ ಇವತ್ತು ತಮಗೆ ಗೊತ್ತಿದೆ ವಿರೋಧ ಪಕ್ಷಗಳು ನಿರಂತರವಾಗಿ ಟೀಕೆ ಮಾಡ್ತಾ ಇದ್ದಾರೆ ಇಲ್ಲ ಸಲ್ಲದ ಆರೋಪಗಳನ್ನ ಅವ್ರ ಮೇಲೆ ಮಾಡಿದ್ರು ಇದು ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದು ಹೇಳಿದ್ರು ಅವರು ಸರ್ಕಾರದ ಆರ್ಥಿಕ ಪರಿಸ್ಥಿತಿ ದಿವಾಳಿ ಸಹ ಇವತ್ತು ಹಂಚಿಕೆ ಗೊತ್ತಿದೆ ಈಗ ಚಿಂತಾಮಣಿಯಲ್ಲಿ ಆಗ್ತಾ ಅಭಿವೃದ್ಧಿ ಕೆಲಸಗಳು ಇದೊಂದೇ ಸಾಕು ಸಾಕ್ಷಿ ಇವತ್ತು ಏನೆಲ್ಲ ಅಭಿವೃದ್ಧಿ ಕೆಲಸಗಳು ಇಷ್ಟೆಲ್ಲ ವಿರೋಧ ಪಕ್ಷಗಳ ಹೇಳಿಕೆಗಳ ನಡುವೆ ಮಾನ್ಯ ಮುಖ್ಯಮಂತ್ರಿಗಳು ಅವರ ಬುದ್ಧಿವಂತಿಕೆಯಿಂದ ಇಡೀ ದೇಶದಲ್ಲೇ ಬಹುಶಃ ಎರಡನೇ ಅವರು ಅತಿ ಹೆಚ್ಚಿನ ಒಂದು ಆಯವ್ಯಯನ್ನ ಮಂಡನೆ ಮಾಡಿರ್ತಕ್ಕಂಥ ಇವತ್ತು ಅವರ ಅನುಭವ ಸುದೀರ್ಘವಾದಂತ ರಾಜಕೀಯ ಅನುಭವ ಇದನ್ನೆಲ್ಲ ಇಟ್ಕೊಂಡು ಇವತ್ತು ಅವರು ನಮ್ಗೆ ಅನುದಾನವನ್ನ ಕೊಡುವಂತ ಕೆಲಸವನ್ನು ಕೂಡ ಇವತ್ತು ಕ್ಷೇತ್ರಗಳ ಅಭಿವೃದ್ಧಿಗೆ ಮಾಡ್ತಾ ಇದ್ದಾರೆ ನಾನ್ ಮೊನ್ನೆ ವಿಚಾರಕ್ಕೆ ವಿಚಾರ ಇಪ್ಪ ಹೇಳಿದೆ ಏ ಅವ್ರಿಗೆ ಬೇಡ ಮುಂದೆ ನೋಡೋಣ ಅಂದ್ರು ಆಮೇಲೆ ಹೇಳಿದ್ರು ನೀನು ಇಲ್ಲ ನಿನ್ ಗೊತ್ತಿದೆ ನನ್ಗೆ ಕೆಲಸ ಮಾಡಿಸ್ಕೊಂಡಿದ್ದೀನಿ ಅಂತ ನೀನು ಬಹಳ ಮಾಡಿಸ್ಕೊಂಡಿದ್ದ ಎಲ್ಲರೂ ಹೇಳ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಯಾಕಂದ್ರೆ ಅವ್ರು ಏನ್ ಆಗ್ತಾ ಇದೆ ಸುತ್ತಲು ಅಂತಕ್ಕಂಥದ್ದನ್ನ ಗಮನಿಸ್ತಕ್ಕಂಥವ್ರು ಅದ್ರಿಂದ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಕೂಡ ಈ ಒಂದು ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು ಅಂತಕ್ಕಂಥದ್ದು ಕೂಡ ಇವತ್ತು ಬಹಳ ಹೆಮ್ಮೆಯ ವಿಚಾರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಅದರಿಂದ ಇವತ್ತು ಹೆಚ್ಚಿನ ನಿಮ್ಮೆಲ್ಲರೂ ಸಮಯವನ್ನು ತೆಗೆದುಕೊಳ್ತೀರಾ ಈಗಾಗಲೇ ನಾವು ಹಲವಾರು ಬಾರಿ ಹೇಳಿದಿವಿ ನಾವು ಇವತ್ತು ಚಿಂತಾಮಣಿಯಲ್ಲಿ ಎಲ್ಲಾ ಬಹುತೇಕ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಸಮಾಜಗಳಿಗೆ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಒಂದು ಶೈಕ್ಷಣಿಕ ಅಧ್ಯಯನ ಕೇಂದ್ರ ಸ್ಥಾಪನೆ ಮಾಡತಕ್ಕಂಥದಕ್ಕೆ ಸ್ಥಳಾವಕಾಶವನ್ನ ನಾವು ಹಿಂದುಳಿದ ಇಲಾಖೆ ವರ್ಗಗಳ ಇಲಾಖೆ ಮುಖಾಂತರ ಯಾವ ಯಾವ ವರ್ಗದ ಒಂದು ಇಲಾಖೆಗಳ ಮುಖಾಂತರ ಆಗುತ್ತೆ ಅಂತಕ್ಕಂಥದ್ದನ್ನ ಮಾಡುವಂತದ್ದು ಈಗ ಅಂತಿಮ ಒಂದು ಘಟನೆ ಬಂದಿದೆ ಬಹುಶಃ ಕೆಲವೇ ಕೆಲವು ದಿನಗಳಲ್ಲಿ ಆ ಮಂಜೂರಾತಿಯನ್ನ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತಿದ್ದೀವಿ ಮತ್ತು ಅಲ್ಲಿ ಏನು ಮೂಲಭೂತ ಸೌಲಭ್ಯ ಒದಗಿಸಬೇಕು ಅದನ್ನು ಒದಗಿಸುವಂತ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಅದರಿಂದ ನಾನು ಹೆಚ್ಚಾಗಿನ ಬೇರೆ ವಿಚಾರಗಳನ್ನು ಈ ಸಂದರ್ಭದಲ್ಲಿ ನಾನು ಪ್ರಸ್ತಾಪ ಮಾಡಿದೆ ಯಾಕಂದ್ರೆ ಮಕ್ಕಳು ಸುಮಾರು ಹತ್ತು ಇಂದ ಹಾಯ್ಕೊಂಡು ಕೂತಿದ್ದೀರಾ ಬೆಳಗ್ಗೆನೆ ಅಂತ ಕಾಣುತ್ತೆ ಊಟ ಮಾಡಿದ್ರು ಎಲ್ಲ ಒಂದು ಕಾರ್ಯಕ್ರಮಗಳ ರೂಪಾರಿಗಳಾಗಿರುವಂತಹ ಸನ್ಮಾನ್ಯ ಡಾಕ್ಟರ್ ಎಂ ಸಿ ಸುಧಾಕರ್ ಸರ್ ಅವರು ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಇದುವರೆಗೂ ಬಹಳ ಅಮೂಲ್ಯವಾದಂತಹ ತಮ್ಮ ಭಾಷಣವನ್ನ ತಮ್ಗೆಲ್ಲರೂ ಕೂಡ ಹೇಳಿದ್ದಾರೆ ಅವರಿಗೆ ಜೋರಾದ ಚಪ್ಪಾಳಿಯೊಂದಿಗೆ ದಯವಿಟ್ಟು ಕುಳಿತುಕೊಳ್ಬೇಕು ಕುಳಿತು ದಯವಿಟ್ಟು ಈಗ ಮುಂದಿನ ಕಾರ್ಯಕ್ರಮ ಇನ್ನ ಕೆಲವೇ ಎಲ್ಲ ಒಂದು ಇಪ್ಪತ್ತು ಒಂದು ಅರ್ಧ ಗಂಟೆ ಒಳಗಡೆ ಎಲ್ಲ ಕಾರ್ಯಕ್ರಮ ಮುಗಿತದೆ ಇದುವರೆಗೂ ಬಹಳ ಚೆನ್ನಾಗಿ ಅರ್ಥಪೂರ್ಣ ಕಾರ್ಯಕ್ರಮ ನೆರವೇರಿದೆ ಅಂತ ಅಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡಿ ದಯವಿಟ್ಟು